ಹಾಯ್ ಕನ್ನಡಿಗರೇ, ನಮಸ್ಕಾರ. ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇದು ಎಲ್ಲರೂ ನನಗೆ ಚಾನಲಲ್ಲಿ ಕೇಳ್ತಾಯಿದ್ರು, ಯಾವ ಥರ ನೀವು ಮೋನೋ ಮಾಡ್ಕೊಂಡ್ರಿ ಬೇಗ ಅಂತ. ಆಮೇಲೆ ಮೋನೋ ಆದಮೇಲೆ ಯಾವ ಥರ ನಮಗೆ ರೆವಿನ್ಯೂ ಬರುತ್ತೆ ಅದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಒಂದೊಂದು ವಿಡಿಯೋಗೆ ಒಂದೊಂದು ಥರ ಡಾಲರ್ ಆ್ಯಡ್ ಆಗ್ತಾ ಹೋಗುತ್ತೆ. ಈಗ ನಾನು ಫಸ್ಟ್ಗೆ ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ವ್ಯೂಸ್ ಅಂತ ಬರುತ್ತೆ. ಇದಕ್ಕೆ ರೆವಿನ್ಯೂ ವಿಡಿಯೋಗೆ, ಲೈವ್ಗೆ ಸ್ವಲ್ಪ ಕಮ್ಮಿನೇ ಬರುತ್ತೆ. ಈಗ ನೋಡಿ, ನಾನು ಒಂದೊಂದು ವಿಡಿಯೋಗೂ ಅಮೌಂಟ್ ತೋರಿಸ್ತಾ ಇದ್ದೀನಿ. ಆಮೇಲೆ ಎಷ್ಟು ವ್ಯೂಸ್ ಆಗಿದೆ, ಅದಕ್ಕೆ ಎಷ್ಟು ಡಾಲರ್ ಆ್ಯಡ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಲೈವ್ಗಳಲ್ಲಿ ಎಲ್ಲಾದರೂ ಬಂದರೆ ಆದಷ್ಟು ಯಾರು ಆ್ಯಡ್ಸ್ನ ಸ್ಕಿಪ್ ಮಾಡಬೇಡಿ ಅಂತ. ನೋಡಿ, ಆ್ಯಡ್ಸು ಸ್ಕಿಪ್ ಮಾಡಿರ್ತೀರ ನೀವು, ಅದಕ್ಕೋಸ್ಕರ ರೆವಿನ್ಯೂ ಕಮ್ಮಿ ಆಗುತ್ತೆ. ನೋಡಿ, ಇಲ್ಲಿ ಕೆಳಗಡೆ ತೋರಿಸ್ತೀನಿ ನಾನು. ಆ್ಯಡ್ ಸ್ಕಿಪ್ ನೋಡಿ, ಸ್ಕಿಪ್ಪಬಲ್ ವಿಡಿಯೋ ಅಂತ ಬರ್ತಾ ಇದೆ, ನಾನ್ ಸ್ಕಿಪ್ಪಬಲ್. ಎಲ್ಲರೂ ನೋಡಿ ಆ್ಯಡ್ ಸ್ಕಿಪ್ ಮಾಡ್ತೀರಾ. ಆ್ಯಡ್ಸಲ್ಲೇ ಆಲ್ಮೋಸ್ಟ್ ದುಡ್ಡು ಬರೋದು ಆ್ಯಡ್ಸಲ್ಲೇ. ನೀವು ಆ್ಯಡ್ ಸ್ಕಿಪ್ ಮಾಡಿಬಿಡ್ತೀರಾ, ವಿಡಿಯೋ ನೋಡ್ತೀರಾ, ಅರ್ಧಕ್ಕರ್ಧ ವಿಡಿಯೋ ಆಗುತ್ತೆ. ನೋಡಿ, ಅಲ್ಲಿ ಟೋಟಲ್ ನಮಗೆ 100ಅಲ್ಲಿ 67% ಎಲ್ಲ ನೀವು ಆ್ಯಡ್ ಸ್ಕಿಪ್ ಮಾಡಿರ್ತೀರ. ಅದಕ್ಕೆ ನಾನು ಎಲ್ಲ ಸಲ ಎಲ್ಲೋದ್ರೂ ಹೇಳ್ತೀನಿ, ಆ್ಯಡ್ಸ್ಗೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದಲೇ ಫುಲ್ ವಿಡಿಯೋ ನೋಡಿ ಅಂತ ಇದಕ್ಕೆ ನಾನು ಹೇಳೋದು. ಯಾಕಂದರೆ ಒಂದೊಂದು ರೂಪಾಯಿ ಕೌಂಟ್ ಆಗುತ್ತೆ. ಆಮೇಲೆ ವ್ಯೂಸು ಅಷ್ಟೇ, ನೀವೆಲ್ಲೋ ಹೋಗ್ತಾ ಇರುತ್ತೆ, ಅಲ್ಲಿ ಸ್ಕಿಪ್ ಮಾಡಿಬಿಡ್ತೀರ, ಅದು ಅಲ್ಲೇ ಸ್ಕಿಪ್ ಅಂತ ಬರುತ್ತೆ. ಆಮೇಲೆ ನೋಡಿ, ಫುಲ್ಲು ನೋಡಿದ್ರೂ ನಮಗೆಲ್ಲ ಈ ಥರ ಆಫರ್ಗಳು ಕೊಟ್ಟಿರ್ತಾರೆ. ಅದಕ್ಕೆ ನಾನು ನಿಮ್ಗೆ ಯಾವಾಗಲೂ ಹೇಳೋದು ಆ್ಯಡ್ ಸ್ಕಿಪ್ ಮಾಡಬೇಡಿ ಅಂತ. ನೋಡಿ, ಈಗ ನನಗೆ ಒಂದು ವಿಡಿಯೋಗೆ 5 ರೂಪಾಯಿ ಬಂದಿದೆ, ಒಂದು ವಿಡಿಯೋಗೆ ಇಷ್ಟಿಷ್ಟು ಅಮೌಂಟ್ ಅಂತ ಕೊಟ್ಟಿರ್ತಾರೆ. ನೋಡಿ, ನಾವು ಫುಲ್ ನೋಡಿದ್ರೆ 1K views ಆದರೆ ಇಷ್ಟು ಅಮೌಂಟು, ಆ ಥರ ಎಲ್ಲ ಬರುತ್ತೆ. ಆಮೇಲೆ ನೋಡಿ, ಇದೊಂದು 59 ಮೆಂಬರ್ಸ್ ನೋಡಿದ್ದಾರೆ, ಬಟ್ ಅದು ಮೆಂಬರ್ಶಿಪ್ಪು ಏನೋ ತೊಗೊಂಡಿದ್ದಾರೆ ಸೂಪರ್ ಚಾಟ್, ಹಂಗಾಗಿ 180 ರೂಪಾಯಿ ಬಂದಿದೆ. ಅದು ಒಂದೊಂದಕ್ಕೆ ಒಂದೊಂದು ಥರ ರೆವಿನ್ಯೂ ಇರುತ್ತೆ. ನೀವು ಕರೆಕ್ಟಾಗಿ ನೋಡಿದ್ರೆ ನೋಡಿ, ಇಲ್ಲಿ ಕೊಟ್ಟಿರ್ತಾರೆ 1K ವ್ಯೂಸ್ಗೆ ಇಷ್ಟು ಅಂತ. ನೀವೆಲ್ಲ ವಿಡಿಯೋ ಸ್ಕಿಪ್ ಮಾಡ್ದಲೇ ನೋಡಿದರೆ ಒಂದು ವಿಡಿಯೋಗೆ ಇಷ್ಟು ಬಂದ್ಬಿಡುತ್ತೆ. ನಾವೇನು ಮಾಡ್ತೀವಿ, ಏನೋ ನೋಡಬೇಕಂತ ನೋಡ್ತೀವಿ, ಕಟ್ ಮಾಡಿಬಿಟ್ಟು ನೋಡ್ಬಿಡ್ತೀವಿ, ಸ್ಕಿಪ್ ಮಾಡ್ತೀವಿ ಆ್ಯಡ್ಸ್ನ. ಆವಾಗ ನಮಗೆ ಅಲ್ಲಿ ರೆವಿನ್ಯೂ ಕಮ್ಮಿ ಆಗುತ್ತೆ. ದಯವಿಟ್ಟು ಯಾರದೇ ವಿಡಿಯೋ ನೋಡಲಿ, ನೀವು ಆ್ಯಡ್ಸು ಸ್ಕಿಪ್ ಮಾಡಬೇಡಿ. ಎಷ್ಟು ನಿಮಗೆ ಫ್ರೀ ಇದ್ದಾಗಲೇ ನೋಡಿರಿ, 5 ನಿಮಿಷ 10 ನಿಮಿಷ ನೋಡ್ತೀರಾ, ಫ್ರೀ ಇದ್ದಾಗಲೇ ನೋಡಿ, ಆಯಿತಾ? ಆಮೇಲೆ ನಾನು ಲೈವ್ ಬಗ್ಗೆನೂ ಹೇಳಿದ್ದೆ, ಈ ಥರ ನಂದು ಲೈವು ವೈರಲ್ ಆಗಿತ್ತು ಅಂತ. ನೋಡಿ, ನಾನು ಒಂದು 10 ಲೈವಲ್ಲೇ ನಿಮಗೆ ಇಲ್ಲಾಂದರೂ 2000 ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀನಿ. ನೋಡಿ, ಇದು ಒಂದೊಂದ್ರದ್ದು ಟೈಮು ಬರುತ್ತೆ, ಮತ್ತು ಯಾವ್ದು ಹೈಯೆಸ್ಟ್ ಓಡಿದೆ ಅಂತಲೂ ತೋರಿಸ್ತಾ ಇದ್ದೀನಿ.
ನೋಡಿ, 105K ಬಂದಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ರೇಗ್ಸೋರು ನನಗೆ ಲೈವಲ್ಲಿ, ನೀನೇನು ಹುಡುಗಿ ಎಲ್ಲ ಬಿಡಪ್ಪ, ಯಾರು ಬರ್ತಾರೆ ನೋಡೋಕ್ಕೆ, ನೀನು ಒಳ್ಳೆ ಸೀರೆ ಹಾಕೊಂಡು ಕೂತ್ಕ, ಬ್ಯೂಟಿ ಪಾರ್ಲರ್ಗೆ ಹೋಗಿ ನೀನು ಮೇಕಪ್ ಮಾಡ್ಕೊಂಡು ಬಂದು ಕೂತ್ಕ, ಯಾರು ಬರಲ್ಲ ನಿನ್ನ ಲೈವ್ಗೆ ಅಂತ ರೇಗ್ಸೋರು. ಆ ಹಠ ಛಲಕ್ಕೆ ನಾನು ಲೈವ್ ಮಾಡ್ತಾಯಿದ್ದೆ. ನೋಡಿ, 1,05,000 ಜನ ಒಂದು ಲೈವಲ್ಲಿ ಬಂದಿದ್ದಾರೆ. 4 ಲೈವಲ್ಲೇ ನನಗೆ 1100 ಆಯಿತು, 10 ಲೈವಲ್ಲಿ 2000 ಆಯಿತು. ಅದು ಲಾಸ್ಟಲ್ಲಿ ನಿಮಗೆ ಆ ಪೋಸ್ಟ್ರ್ ಹಾಕಿರ್ತೀನಿ ನೋಡಿ. ಎಲ್ಲ ಲೈವ್ದು ವ್ಯೂಸ್ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ಏನು ಮಾಡ್ತಾಯಿದ್ದೆ ಅಂದರೆ, ಎಲ್ಲರ ಲೈವ್ ಯಾರು ಲೈವ್ ಮಾಡ್ತಾರೋ ಎಲ್ಲರ ಲೈವ್ಗೂ ಒಂದು 2 ತಿಂಗಳು ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಮಾಡಿದ್ದು. ನನಗೂ ಆದರೆ ಇದರಲ್ಲಿ ಐಡಿಯಾ ಇರಲಿಲ್ಲ, ಬಟ್ ಎಲ್ಲರ ಜೊತೆ ಚೆನ್ನಾಗಿ ಹೋಗಿ ಇದು ಮಾಡ್ತಾಯಿದ್ದೆ. ಎಲ್ಲ ನವೀನಣ್ಣ ನವೀನಣ್ಣ ಅನ್ನೋರು, ಎಲ್ಲರಿಗೂ ಸಪೋರ್ಟ್ ಮಾಡ್ತಾಯಿದ್ದೆ. ಆಮೇಲೆ ನನಗೇನೆ ಬೈದರು, ನೀವು ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ನೀವು ಯಾಕೆ ಮಾಡಲ್ಲ ಅಂದಾಗ ನಾನು ಆವಾಗ ಅವ್ರು ಹೇಳಿದ ಮೇಲೆ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ವಿಡಿಯೋ ಹಾಕೋಕ್ಕೂ ಅಷ್ಟೇ. ಆಮೇಲೆ ನಾನು ಮಾಡಿದಾಗ ಬೇಗ ಆಗೋಯ್ತು, ಒಂದು 6-7 ತಿಂಗಳಿಗೆಲ್ಲ ನಾನು ಕಂಪ್ಲೀಟ್ ಆಯಿತು. ಎಲ್ಲರೂ ಹೇಳ್ತಾ ಇರ್ತಾರೆ, ನಾ ಅದೇ ಕಿತ್ತಾಡಬಾರ್ದು, ಎಲ್ಲರ ಜೊತೆ ಚೆನ್ನಾಗಿರಬೇಕು, ಎಲ್ಲರ ಜೊತೆ ವಿಡಿಯೋ ಮಾಡ್ಕೊಂಡು ಎಲ್ಲರ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಹೋದರೆ ಬೇಗ ಗ್ರೋ ಆಗ್ತೀರ. ಯಾವುದು ದೊಡ್ಡ ವಿಷಯನೇ ಅಲ್ಲ. 4000 ನಮ್ದು ಆಗೋದೇ ಇಲ್ಲ ಅಂತೀರ. ನೋಡಿ, ನಾನು ಲೈವಲ್ಲೇ ಎಲ್ಲ ಮಾಡಿದ್ದೀನಿ, ಎಷ್ಟು ವ್ಯೂಸ್ ಬಂದಿದ್ದಾವೆ ನೋಡಿ ನನ್ನ ಲೈವ್ಗೆ. ನನಗೊಂದು 1000ನೂ ಬರಲ್ಲ ಅನ್ಕೊತಿದ್ದೆ ವ್ಯೂಸು. ಒಂದು ಚಾಲೆಂಜು ಒಂದು ಮಾತುಗೋಸ್ಕರ ತಗೊಂಡಿದ್ದು. ಎಲ್ಲ ಮಾತು ಮೋಟಿವೇಶನ್ ಅಂದ್ಕೊಳ್ಬೇಕು. ಕೆಲವರು ಕಾಲು ಎಳೆಯೋಕ್ಕೂ ಬರ್ತಾರೆ, ಕೆಲವರು ಕಿತ್ತಾಡೋಕ್ಕೂ ಬರ್ತಾರೆ, ಕೆಲವರು ಪ್ರಚೋದನೆ ಮಾಡೋಕ್ಕೂ ಬರ್ತಾರೆ. ಎಲ್ಲ ಮೀರಿ ನಾವು ಹೋಗ್ತಾ ಇರ್ಬೇಕಷ್ಟೆ. ಅದಕ್ಕೆ ನೋಡಿ ಬೆಸ್ಟ್ ಎಕ್ಸಾಂಪಲ್ಲು ನಂದು ಒಂದು ಲೈವಲ್ಲೂ ನೋಡಿ ಕಮ್ಮಿ ಇಲ್ಲ, 1K, 2K, 35K, 48K ಈ ಥರನೇ ಹೋಗಿದೆ. ಆಮೇಲೆ ಮೋನೋ ಆದಮೇಲೆ ಯಾಕೆ ಲೈವ್ ಮಾಡಲ್ಲ ಅಂತ ಎಲ್ಲರೂ ಕೇಳ್ತಾರೆ. ಮೋನೋ ಆದಮೇಲೆ ಲೈವ್ ಮಾಡ್ಬೋದು, ಬಟ್ ನೋಡಿ ಅದಕ್ಕೆ ಅಮೌಂಟು ಜಾಸ್ತಿ ಬರೋಲ್ಲ. ಈಗ ನಾನು ಒಂದು ವಿಡಿಯೋಗೆ ಇಷ್ಟು ಅಮೌಂಟ್ ಅಂತ ತೋರಿಸ್ದೆ ಅಲ್ವಾ ನಿಮಗೆ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ಕೊಳ್ಳಿ. ನಿಮಗೆ ಅನಿಸಿದ್ರೆ ಮಾಡ್ಬೋದು ಅಂದರೆ ಫ್ರೀ ಇದ್ದರೆ ಮಾಡಿ, ಯಾಕಂದರೆ ಲೈವಲ್ಲಿ ಜಾಸ್ತಿ ರೆವಿನ್ಯೂ ಬರೋಲ್ಲ. ಹಂಗಾಗಿ ಅದೇ ಎಫರ್ಟು ನೀವು 3 ಅವರ್ 4 ಅವರ್ ಲೈವಲ್ಲಿ ಕುತ್ಕೊಳೋ ಬದಲು 1 ಅವರ್ ಅರ್ಧ ಅವರ್ ನೀವು ವಿಡಿಯೋ ಎಡಿಟಿಂಗ್ ಮಾಡಿ ಒಳ್ಳೆ ಕ್ವಾಲಿಟಿ ವಿಡಿಯೋ, ಒಳ್ಳೆ ಕಂಟೆಂಟ್ ವಿಡಿಯೋ ಹಾಕಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಅರ್ನಿಂಗ್ ಅದರಲ್ಲೇ ಚೆನ್ನಾಗಿ ಮಾಡ್ಬೋದು. ನೋಡಿ, ನನ್ನ ಲೈವ್ದೆಲ್ಲ ಲಿಸ್ಟ್ ಹಾಕಿದ್ದೀನಿ ನಿಮಗೆ, ಇಷ್ಟಿಷ್ಟಾಗಿದೆ ಅಂತ, ಯಾವುದ್ಯಾವ್ದು ವ್ಯೂಸ್ ಎಷ್ಟು ಬಂದಿದೆ, ಎಷ್ಟು ಇದು ಬಂದಿದೆ ಅಂತ. ಅಮೌಂಟ್ ಯಾಕಂದರೆ ಯಾರು ಇಷ್ಟು ಅಂತ ಹೇಳ್ಬಾರ್ದು, ಅದು ಗೈಡ್ಲೈನ್ಸ್ ಇದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ನೀವೆಲ್ಲರ ಜೊತೆ ಚೆನ್ನಾಗೆ ಲೈವಲ್ಲಿ ಮಾತಾಡ್ಕೊಂಡು ಹೋಗೋದು, ಆಮೇಲೆ ಅವ್ರ ವಿಡಿಯೋಸ್ ನೋಡೋದು, ಈ ಥರ ಮಾಡಿದ್ರೆ ಬೇಗ ಗ್ರೋ ಆಗ್ತೀರ. ಯಾರ್ದು ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು, ಯಾರು ಏನಾದರೂ ಮಾಡ್ಕೊಳ್ಳಿ, ನಿಮ್ದು ಏನು ಗೋಲು ಅಷ್ಟೇ. ನೀವು ಏನು ಸಾಧಿಸ್ಬೇಕು ಅಂತ ಬರ್ತೀರ ವಾಚ್ ಅವರ್ ಅಷ್ಟೇ. ಇಲ್ಲೇನು ನೆಂಟಸ್ತನ ಮಾಡ್ಕೊಳಕ್ಕೆ ಬರಲ್ಲ, ಯಾವುದೇ ಒಂದು ರಿಲೇಷನ್ಶಿಪ್ಗೂ ಬರಲ್ಲ. ನಾವು ಮನೇಲಿ ಪರ್ಮಿಷನ್ ಕೊಟ್ಟಿರ್ತಾರೆ, ಮಾಡಬೇಕು ಅಷ್ಟೆ.
ನೋಡಿ, ನಂದು ಒಂದೊಂದು ವಿಡಿಯೋನು 105K, 75K, 48K, 51K ಇದೇ ಥರ ಬಂದಿದ್ದು. 10 ಲೈವಲ್ಲೇ ನಂದು 2000 ಇಲ್ಲೇ ಇದೆ ನೋಡಿ. ನಿಮಗೆ ಟೈಮಿಂಗ್ಸು ಹಾಕ್ತೀನಿ ನೆಕ್ಸ್ಟು, ಯಾವ್ಯಾವ ವೀಡಿಯೋಸಿಗೆ ಎಷ್ಟೆಷ್ಟು ಬಂದಿದೆ ಅಂತ. ಈ ಥರ ಮಾಡ್ಕೊಂಡೋಗಿ. ಆಮೇಲೆ ರೆಗ್ಯುಲರಾಗಿ ನೀವು ವಾರಕ್ಕೆ 3ರಿಂದ 4ಆದರೂ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡಿ, ಅದ್ರ ಜೊತೆ ಲೈವ್ ಟ್ರೈ ಮಾಡಿ, ಪಕ್ಕ ಬೇಗ ಮಾನಿಟೈಸೇಷನ್ ಆಗುತ್ತೆ. ಮತ್ತು ಇದರಲ್ಲಿ ಹೇಳ್ತಾರೆ ನಾವು ದುಡ್ಡು ಕೊಟ್ಟರೆ ನೋಡ್ಕೊಡ್ತೀವಿ, ಅದೆಲ್ಲ ಯಾವುದು ಮಾಡ್ಸೋಕೆ ಹೋಗ್ಬೇಡ್ರಿ. ಎಲ್ಲ ಗೊತ್ತಾದರೆ ನಿಮ್ಮ ಚಾನಲ್ಲೇ ಹೋಗುತ್ತೆ. ಕಷ್ಟಪಟ್ಟು, ಆದಷ್ಟು ಕಷ್ಟಪಟ್ಟು ಯೂಟ್ಯೂಬಲ್ಲೇ ನೀವೆಲ್ಲರ ಜೊತೆನೂ ಚೆನ್ನಾಗಿ ಇದ್ಕೊಂಡು ಬೇಗ ಮೋನೋ ಮಾಡ್ಕೊಳ್ಳಿ. ಮೋನೋ ಅಂದರೆ 4000 ಟೈಮ್ ಕಂಪ್ಲೀಟ್. ನೋಡಿ, ನಂದು ಟೈಮಿಂಗ್ಸ್ ಎಲ್ಲ ಹಾಕಿದ್ದೀನಿ, ಕೌಂಟ್ ಮಾಡ್ಕೊಳ್ಳಿ. ಎಲ್ಲರೂ ಬೇಗ ಗ್ರೋ ಆಗಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.